ಕಾಂತಾರ 1 ಬಂದಾಗ ಕಾಂತಾರ 2 ಬರುತ್ತೆ ಅನ್ನೋದು ನಮ್ಮ ತಲೆಯಲ್ಲಿ ಇರಲಿಲ್ಲ. ಆ್ಯಂಡ್ ಕಾಂತಾರ 2ನು ಮಾಡ್ತಾ ಇಲ್ಲ ಇವಾಗ. ಸೊ ಪ್ರೀಕ್ವಲ್ ಮಾಡ್ತಾ ಇರೋದು.
ಪ್ರೀಕ್ವೆಲ್ ಮಾಡ್ತಿರೋದು, ಓಕೆ.
ಕಾಂತಾರ 1 ಇವಾಗ ರೆಡಿ ಆಗ್ತಿರೋದು. ಸೊ ಕಾಂತಾರ 2 ಅಲ್ಲಿ ನಾನು ಸತ್ತಿರೋದು. So I don't think so ಅದೇನೋ ಇಶ್ಯೂ ಆಗತ್ತೆ ಅಂತ.
ಓ ಅಲ್ವಾ? ಹಂಗಂದ್ರೆ ನೀವು ಇರ್ತೀರಾ? ಲಾಸ್ಟ್ ಇಂಟರ್ವ್ಯೂ ಅಲ್ಲಿ ನಾನು ಇರಲ್ಲ ಅಂತ ಹೇಳ್ದಂಗಿತ್ತು ನೀವು. ಹಂಗಾರೆ ಇರ್ತೀರಾ ಸರ್?
ಅಲ್ಲ, ಇರ್ತೀನೋ ಇರಲ್ವೋ ಅನ್ನೋದು ಡೈರೆಕ್ಟರ್ ಡಿಸೈಡ್ ಮಾಡ್ತಾರೆ.
ಸಿಹಿ ಸುದ್ದಿ.
ಬಟ್ ನಾನು ಸತ್ತಿಲ್ಲ ಅನ್ನೋದಂತೂ ಗ್ಯಾರಂಟಿ.
ಸತ್ತಿಲ್ಲ. Wow, super. Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.